ಸ್ಟೇಟ್ ಕಮಿಟಿ ಮತ್ತು Republican Party of India B state committee ವತಿಯಿಂದ 25ನೇ ತಾರೀಕು ಸೋಮವಾರ, ನಾಡಿದ್ದು, ಬೆಂಗಳೂರಿನ ಲಿಡ್ಕರ್ ಭವನ ಸಭಾಂಗಣದಲ್ಲಿ ಪರಿಶಿಷ್ಟ ಜಾತಿಗಳ ಐಕ್ಯತಾ ಸಮಾವೇಶ ಮತ್ತು ಅಭಿನಂದನಾ ಸಮಾರಂಭ ಹಾಗೂ ಆರ್ಪಿಐ ಕಾರ್ಯಕಾರಿಣಿ ರಾಜ್ಯ ಮಟ್ಟದ ಸಭೆ ಮತ್ತು ಡಿಎಸ್ಎಸ್ನ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸಭೆಯನ್ನು ದಾಸಂಸದ ರಾಜ್ಯ ಕಾರ್ಯಕಾರಿಣಿ ಸಭೆ 25/8/2025ರಂದು 10:30ಕ್ಕೆ ಬೆಳಿಗ್ಗೆ ಆರಂಭ ಆಗ್ತದೆ. ಅದೇ ಸ್ಥಳದಲ್ಲಿ ಆರ್ಪಿಐ ಬಿಯ ರಾಜ್ಯ ಕಾರ್ಯಕಾರಿಣಿ ಸಭೆ 12:45ಕ್ಕೆ ಸಭೆ ಆರಂಭ ಆಗ್ತದೆ. ಈ ಸಂದರ್ಭಕ್ಕೂ ಮೊದಲು ಅಭಿನಂದನಾ ಸಮಾರಂಭ ಇದೆ. ಅಭಿನಂದನಾ ಸಮಾರಂಭ ಅಂತಂದ್ರೆ ಪರಿಶಿಷ್ಟ ಜಾತಿಗಳಲ್ಲಿ ಇರತಕ್ಕಂಥ 101 ಜಾತಿಗಳ ಒಳ ಮೀಸಲಾತಿ ನೀಡಬೇಕು, ಪರಿಶಿಷ್ಟ ಜಾತಿಗಳ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತ ರಾಜ್ಯಾದ್ಯಂತ ಹಲವಾರು ಸಂಘಟನೆಗಳು, ದಲಿತ ಚಳವಳಿಗಳು, ಸಮಾಜದ ಸಂಘಟನೆಗಳು ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ಈ ಹೋರಾಟಕ್ಕೆ ಮಣಿದ ಸರ್ಕಾರ ಈಗ ಮೀಸಲಾತಿ ವರ್ಗೀಕರಣವನ್ನು ಮಾಡಿದೆ. ಅಂದರೆ ಸುಪ್ರೀಂ ಕೋರ್ಟು 7 ಜನರ ನ್ಯಾಯಾಧೀಶರ ತೀರ್ಪನ್ನ ಅದು ಕೂಡ ಸಿಕ್ಕಿಲ್ಲ. ಆದ್ದರಿಂದ ಅಲೆಮಾರಿ ಸಮಾಜಕ್ಕೆ ಸರ್ಕಾರ ನ್ಯಾಯ ಕೊಡಬೇಕಾಗಿದೆ. ನಾಗಮೋಹನ್ ದಾಸ್ ಅವರು ಈ ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣ ಮಾಡೋ ಆಯೋಗ ವರದಿಯನ್ನು ಕೊಟ್ಟಿತ್ತು. ಆ ವರದಿನಲ್ಲಿ ಅವರಿಗೆ ಮೊದಲನೇ ಆದ್ಯತೆ ಕೊಟ್ಟು ಶೇಕಡ 1ರಷ್ಟು ಮೀಸಲಾತಿಯನ್ನು ನಾಗಮೋಹನ್ ದಾಸ್ರವರು ಅಲೋಕೇಟ್ ಮಾಡಿದ್ರು. ಮಾಧ್ಯಮಗಳು ಇಂಥವು ಬೆಳಕು ಚೆಲ್ಲಬೇಕು, ಸಮಾಜ ಇಂಥದ್ರ ಕಡೆಗೆ ಗಮನ ಹರಿಸ್ಬೇಕು. ಅಲೆಮಾರಿ ಸಮಾಜ ಇದೆಯಲ್ಲ ಪಾಪ, ಈ ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿಯನ್ನ ಕೂತಿದ್ದಾರೆ, ಕಂಟಿನ್ಯೂ ಮಾಡಿದ್ದಾರೆ. ಅವ್ರ ಕಣ್ಣೀರು ಅವ್ರ ರಕ್ತ ಕಣ್ಣೀರು ಸರ್ಕಾರಕ್ಕೆ ಕೂಗು ಕೇಳಿಸ್ತಾ ಇಲ್ಲ. ಯಾಕೆ ಅವ್ರಿಗೆ ಅನ್ಯಾಯ ಆಗಿದೆ ಅನ್ನೋ ಸೀಕ್ರೆಟ್ ಗುಟ್ಟು ರಹಸ್ಯವನ್ನ ಇಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಅವರು ಪಾಪ ಅಲೆಮಾರಿಗಳು, ಕಾಡಿನಲ್ಲಿ ವಾಸ ಮಾಡೋ ಕೆಲವು ಜನ, ಕಾಡಿನೆಲ್ಲ ಬೇಲಿ ಹಾಕಿವ್ರೆ, ಎಲ್ಲಿ ಹೋಗ್ತಾರೆ? ಬೀದಿಲಿ ಭಿಕ್ಷೆ ಬೇಡೋ ಜನ ಅವರು. ಈಗ ಭಿಕ್ಷೆನ ನಿಷೇಧ ಮಾಡ್ಯವ್ರೆ, ಭಿಕ್ಷೆ ಬೇಡದಲ್ಲೇ ವಿಧಿ ಇಲ್ಲ, ಜೀವನ ಹೆಂಗ್ ಮಾಡ್ತಾರೆ ಅವರು? ಅವ್ರಿಗೊಂದು ರೇಷನ್ ಕಾರ್ಡ್. ಇಲ್ಲಿ ತಮಗೆ ಗಮನ ಸೆಳೆಯುತ್ತಾ ಇರೋದೇನಂದ್ರೆ, ಸುಪ್ರೀಂ ಕೋರ್ಟ್ ಡಾಟಾ ಕೇಳುತ್ತು, 7 ಜನ ನ್ಯಾಯಾಧೀಶರು ಪೀಠ. ಡಾಟಾ ಅಂದ್ರೇನು? ಸೋಶಿಯೋ ಎಕನಾಮಿಕ್ ಬ್ಯಾಕ್ವರ್ಡ್ ಅಂತ, ಮೋಸ್ಟ್ ಬ್ಯಾಕ್ವರ್ಡ್ ಅಂತ. ಅಂದ್ರೆ ರಾಜಕೀಯ, ಸಾಮಾಜಿಕ, ಔದ್ಯೋಗಿಕ, ರಾಜಕೀಯದಲ್ಲಿ ಯಾರು ಹಿಂದುಳಿದಿದ್ದಾರೆ ಅವರು ಡಾಟಾ ಕಲೆಕ್ಟ್ ಮಾಡಿ, ಆಮೇಲೆ ಸಂಖ್ಯೆ ಕಲೆಕ್ಟ್ ಮಾಡಿ ಅಂತ ಸುಪ್ರೀಂ ಕೋರ್ಟ್, ಇಷ್ಟೇ ಸುಪ್ರೀಂ ಕೋರ್ಟ್ ಆದೇಶ. ಆದ್ರೆ ಈ ಸಾಮಾಜಿಕ ಆ ಸಮಾಜವನ್ನ ಕಣ್ಬಿಟ್ಟು ನೋಡ್ಬೇಕು. ಮಾಧ್ಯಮಗಳು ಕೂಡ ಆ ನೆಗ್ಲೆಕ್ಟ್ ಆದ ಸಮಾಜವನ್ನ, ನಿರ್ಲಕ್ಷ್ಯತೆ ಸಮಾಜವನ್ನ ನಿರ್ಲಕ್ಷ್ಯತೆ ಮಾಡಿದ್ರೆ ಯಾರಾದ್ರೂ ಮಾನವೀಯತೆ ಇರುವಂತ ಮಾಧ್ಯಮಗಳು ಯಾರಾದ್ರೂ ಅಂಕಣಗಳನ್ನ ಬರೆಯೋರು ಗೋವಿಂದೆ. ಇವತ್ತು ಅಂತ ಮಾಧ್ಯಮಗಳು ಕಾಣ್ತಾ ಇಲ್ಲ. ಆದ್ರೂ ಅಲ್ಲಿ ಇಲ್ಲಿರ್ಬೋದು, ಈ ಥರದವರು ಅಲೆಮಾರಿಗಳು ನೋಡ್ಬೇಕು ಅಂತ ನಾನು ಮನವಿ ಮಾಡಿ, ಅವ್ರ ಹೋರಾಟದ ಮುಂದಿನ ಹೋರಾಟ ಕೂಡ ನಾವು ಸೋಮವಾರ ತೀರ್ಮಾನ ತಗೊಂತೀವಿ. ಇದು ರಾಜ್ಯಾದ್ಯಂತ ಬಹುದೊಡ್ಡ ಹೋರಾಟ ಆಗುವಂತ ಪ್ರಕ್ರಿಯೆಯನ್ನು ಕೂಡ ನಾವು ಇವತ್ತು ಸೋಮವಾರ ಮಾಡಬೇಕು, ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದೀವಿ. ನಾವು ಕೂಡ ನಿನ್ನೆ ಸಂಜೆ ಅಲ್ಲಿ ಭೇಟಿಯನ್ನ ಕೊಟ್ಟು ಅಲ್ಲಿ ಮಾತಾಡಿ, ಇವತ್ತು ಮುಖ್ಯಮಂತ್ರಿಗಳು ಕೂಡ ಭೇಟಿ ಮಾಡಬೇಕು ಅಂತೇಳಿ ಎಲ್ಲಾ ಸಂಘಟನೆಗಳು ಮುಖ್ಯಮಂತ್ರಿಯವರು ಭೇಟಿ ಮಾಡಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ಮುಖ್ಯಮಂತ್ರಿಗಳ ಭೇಟಿ ಮಾಡಿ ನಮ್ಮ ಹೋರಾಟದ ಮುಂದಿನ ಹೋರಾಟ ತಿಳಿಸ್ತೇವೆ. ಒಳ ಮೀಸಲಾತಿ ವರ್ಗೀಕರಣಕ್ಕೆ ಪರಿಶಿಷ್ಟ ಜಾತಿಯ ಮೀಸಲಾತಿ ಅವರಲ್ಲೇ ಯಾರನ್ನ ಒಬ್ರು ಸಿಗ್ತಾರೆ,
ಅವರಲ್ಲೇ ಯಾರೋ ಒಬ್ರು ಅಟ್ಲೀಸ್ಟ್ ಅವರು.